Hi friends, good morning ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸೊ ನೀವೆಲ್ಲರೂ ಚೆನ್ನಾಗಿರಬೇಕು ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನೋಡ್ರಿ, ಬೆಳಿಗ್ಗೆನೇ ಟೇಬಲ್ ರಾಜ್ ಹೂವಿನ ಗಿಡ ಇದು ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ. ಸೊ ತುಂಬ ಚೆನ್ನಾಗಿದ್ದು ಬೀಜ ಇಲ್ಲಿ ಸಿಡಿದ್ಬಿಟ್ಟು ಇಲ್ಲಿರೋದು, ಅಂದರೆ ನಾನು ಪಾಟಲ್ಲಿ ಹಾಕಿಟ್ಟಿದ್ದೆ, ಅದು ಎಲ್ಲ ಸಿಡಿದ್ಬಿಟ್ಟು ಆ ಥರ ಬಳ್ಳಿ ಥರ ಹಬ್ಕೊಂಡಿದೆ. ಹೂವು ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. 5 ನಿಮಿಷ ಇರಲಿ ಹೂವು, ಮನಸ್ಸಿಗೆ ತುಂಬ ಖುಷಿ ಕೊಡುತ್ತೆ ಹೂವು ನೋಡ್ತಾ ಇದ್ದರೆ. ಹಾಗೆ ನಾವೊಂದು ಹೊಸ ಕೆಲಸಕ್ಕೆ ಕೈ ಹಾಕಿದ್ದೀವಿ, ಒಂದು ಪ್ರಯತ್ನ ಅಂತಂದೇ ಹೇಳ್ಬೋದು. ಸೊ ನಾವು ಹಳ್ಳಿಯಲ್ಲಿದ್ರೂ ನಾನು ನಮ್ಮ ಮನೆಯವರು ಈ ಥರ ಕೆಲಸಗಳೆಲ್ಲ ಮಾಡಿ ಅಭ್ಯಾಸನೇ ಇರಲಿಲ್ಲ. ಆದ್ರೂ ನಾವು ಹಳ್ಳಿಯಲ್ಲಿದ್ದೀವಲ್ಲ, ನಾವೇನಕ್ಕೆ ಮಾಡದೇ ಇರಬೇಕು ಈ ಕೆಲಸನ, ನಾವು ಮಾಡಬೇಕು ಅಂತ ಹೇಳಿಬಿಟ್ಟು ಒಂದು ಹೊಸ ಪ್ರಯತ್ನ ಅಂತಂದೇ ಹೇಳ್ಬೋದು. ಹೊಸ ಪ್ರಯತ್ನ ಮಾಡ್ತಾಯಿದ್ದೀವಿ. ಸೊ ಇಲ್ಲಿ ನೋಡಿರಿ, ಈ ಕಂಬಗಳು ಅಂದರೆ ನಾವು ಮನೆ ಪಕ್ಕದಲ್ಲಿ ಚಪ್ರದ ಥರ ಹಾಕೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ಕಂಬಗಳು ಇದು ತಗೊಂಡು ಬಂದಿರೋದು. ಅಡಿ ಬಂದು 70 ರೂಪಾಯಿ ಇದು. ಸೊ ಈ ಕಡೆ ಒಂದು ಮೂರು, ಆ ಕಡೆ ಒಂದು ಮೂರು, 6 ಹಾಕಬೇಕು ಕಂಬಗಳು. ಅದಕ್ಕೋಸ್ಕರ 6 ಕಂಬ ತಂದಿರೋದು. ತುಂಬ ವೆಯ್ಟ್ ಇದ್ದಾವೆ, ಇಳಿಸ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ ಅಷ್ಟೊಂದು ವೆಯ್ಟು. ಇಬ್ಬರಿಂದ ಆಗ್ತಾನೇ ಇಲ್ಲ, ಅಷ್ಟೊಂದು ಕಷ್ಟಪಟ್ಟರು ಪಾಪ ನಮ್ಮ ಮನೆಯವರು ಮತ್ತು ನನ್ನ ತಮ್ಮ. ಸೊ ಅದಕ್ಕೆ ಇದು ಒಂದು 6 ಕಂಬ ಅದು ಆಟೋದಲ್ಲೇ ಹಾಕ್ಕೊಂಡು ಬಂದು, ನಮ್ಮ ಮನೆಯವ್ರ ಫ್ರೆಂಡ್ದು ಅದು ಆಟೋ, ಅದರಲ್ಲೇ ಹಾಕ್ಕೊಂಡು ಬಂದು ಈಗೆಲ್ಲ ಇಳಿಸಿದ್ದಾಯಿತು. ಇಲ್ಲಿ ಇಳಿಸಿ ಈಗ ಮೆಜರ್ಮೆಂಟ್ ನೋಡ್ತಾ ಇದ್ದಾರೆ, ಇಲ್ಲಿಂದ ಎಷ್ಟಕ್ಕೆ ಇರಬೇಕು ಚಪ್ರ ಅಂತ. ಯಾಕಂದರೆ ಮುಂದೆ ನಾವು ಒಂದು ಶೆಡ್ ಹಾಕ್ಸ್ಬೇಕು ಅಂತಂದು ಇದ್ದೀವಿ. ಗ್ರಾಮ ಪಂಚಾಯತಿಯಿಂದ ಲೋನ್ ಕೊಡ್ತಾರಲ್ಲ, ಸೊ ಅದರಿಂದ ಶೆಡ್ ಬರುತ್ತೆ. ಅದಕ್ಕೋಸ್ಕರ ಶೆಡ್ ಹಾಕ್ಸೋಣ ಅಂತ ಹೇಳ್ಬಿಟ್ಟು ಅದರ ಅಳತೆಗೆ ನಾವೀಗ ಚಪ್ರ ಹಾಕ್ಕೋಬೇಕು. ಮುಂದೆ ನಾವು ಚಪ್ರ ಎಲ್ಲ ತೆಗೆದ್ರೂ ಈ ಕಂಬಗಳೆಲ್ಲ ಉಣ್ಸಿರೋದೆಲ್ಲ ನೀಟಾಗಿ ಮೆಜರ್ಮೆಂಟ್ ಇರಬೇಕು ಅಂತ ಹೇಳ್ಬಿಟ್ಟು ಮೆಜರ್ಮೆಂಟ್ ನೋಡ್ಕೊಂಡೆ ನಮ್ಮ ಮನೆಯವರೆಲ್ಲ ನೀಟಾಗಿ ಈ ಥರ ಗುಣಿ ಎಲ್ಲ ತೆಗಿತಾ ಇದ್ದಾರೆ. 2-2 ಅಡಿ ಒಳಗೆ ತೆಗ್ದಿದ್ದಾರೆ ಗುಣಿ. ಸೊ ಇದು ಮೆಜರ್ಮೆಂಟ್ ಪ್ರಕಾರನೇ ತೆಗೀತಾ ಮತ್ತು ಗಡ್ಸಿತ್ತು ಈ ಕಡೆ ಒಂದೊಂದು ಚಂಬಷ್ಟು ನೀರು ಹಾಕ್ಕೊಂಡು ನೆಲ ಎಲ್ಲ ನೆಂದ ಮೇಲೆ ಆಮೇಲೆ ಅಗೀತಾ ಅವ್ರೆ. ಸೊ ಈ ಥರ ಕೆಲಸಗಳು ಪಾಪ ಮಾಡಿ ಅಭ್ಯಾಸ ಎಲ್ಲ ನಮ್ಮ ಮನೆಯವರು ಓದ್ಕೊಂಡಿರೋರೆ. ಸೊ ಆದ್ರೂ ಏನು ಮಾಡಬೇಕು, ಕಾಲಕ್ಕೆ ತಕ್ಕಂತೆ ನಾವು ಹೊಂದ್ಕೊಂಡು ಹೋಗಬೇಕು ಮತ್ತು ಕೆಲಸಗಳನ್ನ ಕಲಿಬೇಕು, ಬರದೇ ಇರೋ ಕೆಲಸಗಳೆಲ್ಲ ಕಲಿಬೇಕು. ನಾನು ಅಷ್ಟೇ, ನಮ್ಮ ಅಮ್ಮರ ಮನೇಲಿದ್ದಾಗ ನಾನು ಒಂದು ಕೆಲಸ ಮಾಡ್ದೋಳಲ್ಲ, ಒಬ್ಬಳೇ ಮಗಳಾಗಿರೋದ್ರಿಂದ ತುಂಬ ಚೆನ್ನಾಗಿ ಸಾಕಿದ್ರು ನನ್ನನ್ನು. ಆದರೂ ಗಂಡನ ಮನೆಗೆ ಬಂದಮೇಲೆ ಪ್ರತಿಯೊಂದು ಕೆಲಸನ ಕಲಿತು ಕೂಲಿ ಕೆಲಸ, ಹೊರಗಡೆ ಕೆಲಸ ಎಲ್ಲ ಮಾಡಿದ್ದೀನಿ ನಾನು. ಹಾಗೆ ಕಾಲ ನಮಗೆ ಯಾವ ಥರ ಬರುತ್ತೋ ಆ ಥರ ಹೋಗ್ತಾ ಇರಬೇಕು, ಮನುಷ್ಯ ಹೊಂದ್ಕೊಂಡು ಹೋಗ್ತಾ ಇರಬೇಕು. ಹಾಗೆ ಈಗ ನೋಡಿ, ಇದು ಕಂಬಗಳ ಗುಣಿ ಎಲ್ಲ ತೆಗ್ದಿದ್ದಾಯಿತು. ಈಗ ಒಂದು ಮೂವರು, ನಮ್ಮ ಮನೆಯವರು ಮತ್ತು ನನ್ನ ತಮ್ಮ ಮತ್ತು ನಮ್ಮ ಮನೆಯವರು ಅವ್ರ ಫ್ರೆಂಡು ಒಂದು ಹುಡುಗ. ಸೊ ಎಲ್ಲರೂ ಸೇರಿಬಿಟ್ಟು ಈಗ ಕಂಬಗಳೆಲ್ಲ ಉಣಿಸ್ತಾರೆ ಗುಣಿಯಲ್ಲಿ. ಇದು ತುಂಬ ವೆಯ್ಟ್ ಇರುತ್ತಲ್ಲ, ನೋಡ್ಕೊಂಡೇ ಉಣಿಸ್ಬೇಕು. ಸ್ವಲ್ಪ ನಾವು ಸೈಡಿಗೆ ಬಿಟ್ರೂ ಒಡೆದೋಗ್ಬಿಡುತ್ತೆ ಇದು, ಕಂಬ ಸಿಗಲ್ಲ ಮತ್ತೆ ನಮಗೆ. ಒಂಥರ ಈ ಕರೆಂಟ್ ಕಂಬಗಳಿದ್ದಂಗೆ ಇರುತ್ತೆ ಸೇಮ್. ಇದು ಚಪ್ರಕ್ಕೆ ಈ ಶೆಡ್ಗೆ ಅಂತಂದು ಹೇಳ್ಬಿಟ್ಟು ಈ ಥರ ರೆಡಿ ಮಾಡ್ತಿದ್ದಾರೆ ಈಗ ಹೊಸದಾಗಿ. ಇದು ಐಡಿಯಾ ಚೆನ್ನಾಗಿದೆ, ಆರಾಮಾಗಿ ಎಷ್ಟು ವರ್ಷ ಬೇಕಾದರೂ ಬರುತ್ತೆ. ಏನಂದರೆ ಸ್ವಲ್ಪ ಕಷ್ಟ ಆಗುತ್ತಷ್ಟೇ. ನೋಡಿ, ಇದೆಲ್ಲ ನೀಟಾಗಿ ಅದೆಲ್ಲ ಉಣಿಸ್ಬಿಟ್ಟು ಕಂಬಗಳೆಲ್ಲ, ಇದು ಅಡಿಕೆ ಮರಗಳು ಹಾಕ್ಬಿಟ್ಟು ಅಡ್ಡ, ಇದು ತೋಟದಲ್ಲಿ ತಂದಿರೋದು.
ನಮ್ಮ ಮನೆ ಫ್ರೆಂಡು ಅವ್ರ ತೋಟದಲ್ಲೇ, ಏನೋ ಅಮೌಂಟ್ ಏನು ಕೊಟ್ಟಿಲ್ಲ ನಾವು ಇದಕ್ಕೆಲ್ಲನ, ಫ್ರೀಯಾಗೆ ತಗೊಂಡು ಬಂದಿದ್ದೀವಿ. ನೋಡಿರಿ, ಎರಡು ಅಡಿಕೆ ಮರ ಮತ್ತು ಇವೆಲ್ಲ ಅಗಸೆ ಗಿಡಗಳು, ಇವೆಲ್ಲನ ಕಟ್ಟಿಗೆ ಅವು ಎಲ್ಲ ಒಣಗಿರೋವು ವೇಸ್ಟ್ ಎಲ್ಲ ಕಿತ್ತಾಕಿರ್ತಾರಲ್ಲ, ಸೊ ಅದರಲ್ಲಿ ಈ ಥರ ನೀಟಾಗಿ ಆ ಥರ ಸೌದೆ ಥರ ಮಾಡ್ಕೊಂಡು ತಗೊಂಡು ಬಂದಿರೋದು. ಕಟ್ ಮಾಡಿ ಒಂದು ಟ್ರ್ಯಾಕ್ಟ್ರಲ್ಲಿ ಹಾಕ್ಕೊಂಡು ಬಂದಿದ್ದು. ಟ್ರ್ಯಾಕ್ಟ್ರು ಬಾಡಿಗೆ ಮಾತ್ರ ಕೊಟ್ವಿ, ಇನ್ನು ಇದೆಲ್ಲ ಫ್ರೀಯಾಗೆ. ಈ ಹಳ್ಳೀಲಿ ಈ ಥರದವೆಲ್ಲ ಆರಾಮಾಗಿ ಫ್ರೀಯಾಗೆ ಮಾಡ್ಕೋಬೋದು. ಏನಂದರೆ ವರ್ಷ ವರ್ಷ ಇದು ಕ್ಲೀನ್ ಮಾಡಿ ಮತ್ತೆ ಚಪ್ರ ಹಾಕಬೇಕು. ಅದಕ್ಕೋಸ್ಕರ ಈ ತೆಂಗಿನ ಚಪ್ರಗಳು ಜಾಸ್ತಿ ಹಾಕಲ್ಲ ಈಗ, ಕಡಿಮೆನೇ. ಎಲ್ಲರೂ ಈಗ ಗ್ರಾಮ ಪಂಚಾಯತಿಯಿಂದ ಲೋನ್ ತಗೊಂಡು ಶೆಡ್ಡುಗಳು ಹಾಕ್ಸ್ಬಿಡ್ತಾರೆ, ಪರ್ಮನೆಂಟಾಗಿರುತ್ತೆ, ಮತ್ತು ರಿಸ್ಕ್ ಇರಲ್ಲ ಯಾವುದೇ ಕೆಲಸ ಆಗಿರ್ಬೋದು. ಇದು ಇದರಲ್ಲಿ ಅಂದರೆ ಚಪ್ರದ್ದು ಇದರಲ್ಲಿ ರಿಸ್ಕ್ ಇರಲ್ಲ ಅಂತ ಹೇಳ್ಬಿಟ್ಟು ಒಂದೇ ಸಲ ಆ ಥರ ಕ್ಲೀನ್ ಮಾಡ್ಕೊಬಿಡ್ತಾರೆ. ನೋಡಿರಿ, ಅಲ್ಲೆಲ್ಲ ಅವರೆಲ್ಲ ಕಟ್ತಾಯಿದ್ರೆ ಎರಡು ಕೋತಿಗಳು ಬಂದವು, ಪಾಪ ಅದಕ್ಕೇನು ತಿನ್ನೋಕ್ಕಿಲ್ಲ. ಸೊ ನಮ್ಮ ಮನೆಯಲ್ಲೂ ಏನಿರಲಿಲ್ಲ, ಆದರೂ ಒಂದು ಕೊಬ್ಬರಿ ಚಿಪ್ಪಿತ್ತು, ಅದನ್ನು ಕೊಟ್ವಿ ಅಷ್ಟೇ. ತಿಂದ್ಬಿಟ್ಟು ಮತ್ತೆ ಮರದಲ್ಲೇ ಹೋಯ್ತು. ಸೊ ಅರವಿಂದನ ನೋಡಿಬಿಟ್ಟು ಅವು ಒಂಥರ ಎದುರಿಸ್ತಾ ಇದ್ವು, ಅವನು ತುಂಬ ಹೆದರ್ಕೊಂಡಿದ್ದ ಮೇಲೆ ಕೂತು, ಮತ್ತೆ ಕೆಳಗಡೆ ಇಳಿದು ಬಂದ. ಸೊ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಈ ಥರ ನೋಡಿದ್ರೆ, ಮನೆಗಳ ಹತ್ರ ಬಂದರೆ ಇನ್ನೂ ಖುಷಿ ಪಡ್ತಾರೆ. ಈಗ ನೋಡಿರಿ, ಗರಿಗಳೆಲ್ಲ ಆ ಥರ ನೀಟಾಗಿ ಒಂದೊಂದಾಗಿ ಒಂದು ಗರಿಯಲ್ಲಿ ಎರಡು ಗರಿ ಮಾಡ್ತಾರೆ. ಇದು ಕತ್ರಿ ಗರಿ ಅಂತಾರಲ್ಲ, ಸೊ ಅದು ಅಡ್ಡ ಹಾಕ್ತಾರೆ ಮೇಲ್ಗಡೆ ಫಸ್ಟು ಸ್ಟಾರ್ಟಿಂಗಲ್ಲಿ ಇದನ್ನು ಹಾಕ್ತಾರೆ. ಇದು ಹಾಕಿದ್ಮೇಲೆ ಮತ್ತೆ ಒಂದು ಪೇಪರು ಇದು ಬರುತ್ತಲ್ಲ ಕವರು, ಅದನ್ನು ಹಾಕ್ತಾರೆ. ಅದನ್ನು ಹಾಕ್ಬಿಟ್ಟು ಮೇಲೆ ಉದ್ದ ಗರಿಗಳು ಹಾಕೋದು. ಸೊ ಅದಕ್ಕೋಸ್ಕರ ನಿತಿನ್ ನೋಡ್ರಿ ಹೆಲ್ಪ್ ಮಾಡ್ತಾ ಇದ್ದಾನೆ. ಪರವಾಗಿಲ್ಲ, ನನಗೆ ಆಗಲ್ಲ ಅಂತಂದು ಸುಮ್ಮನೆ ಕುತ್ಕೊಳ್ಳಲ್ಲ, ಏನಾದರೂ ಒಂದು ಕೆಲಸ ನಾವು ಮಾಡ್ತಾಯಿದ್ರೆ ಅದಕ್ಕೆ ಹೆಲ್ಪ್ ಮಾಡೋಕ್ಕೆ ರೆಡಿಯಾಗಿರ್ತಾನೆ. ಇಲ್ಲಿ ಅರವಿಂದನೂ ಮಾಡ್ತಾವನೆ, ಈ ಕಡೆ ನಮ್ಮ ಮನೆಯವರು, ನಾನು ಮಾಡ್ತಾಯಿದ್ದೀನಿ ಕೆಲಸನ. ಏನಂದರೆ ನಾನು ಹಿಡ್ಕೊಂಡು ಫೋನು ಯಾರೂ ವೀಡಿಯೋ ಶೂಟ್ ಮಾಡೋಕ್ಕಿರಲಿಲ್ಲ, ಅದಕ್ಕೋಸ್ಕರ ಇವ್ರದ್ದೊಂದು ಕ್ಲಿಪ್ ಬೇಕಾಗಿತ್ತು ನನಗೆ. ಸೊ ಅದಕ್ಕೋಸ್ಕರ ನಾನು ಅದು ಆ್ಯಡ್ ಮಾಡಿದೆ, ನಾನು ವೀಡಿಯೋ ಮಾಡ್ತಾಯಿದ್ದೆ. ಸೊ ಈಗ ನೋಡಿರಿ, ನಿತಿನ್ ತಗೊಂಡಿದ್ದಾನೆ ವೀಡಿಯೋ, ನಾನು ಮಾಡ್ತೀನಿ ಕೊಡು ನಿಂದು, ಪಾಪ ನೀನು ಕೆಲಸ ಮಾಡ್ತೀಯ ಬರೀ ನಮ್ಮದೇ ತೋರಿಸ್ತೀಯ ಅಂತಂದು ಹೇಳ್ಬಿಟ್ಟು ಅವ್ನು ಇಸ್ಕೊಂಡಿದ್ದಾನೆ. ಈಗ ಸ್ವಲ್ಪ ಅಲಗಾಡಿಸ್ತಾನೆ ಮೊಬೈಲು, ಕ್ಲಿಯರಾಗಿ ತೋರಿಸ್ತಾ ಇಲ್ಲ. ಈಗ ನೋಡಿರಿ, ಅರವಿಂದು ಮತ್ತು ನಮ್ಮ ಮನೆಯವರಿಬ್ಬರೇ. ನಾವು ಕೂಲಿಗೆ ಅಂತಂದೇಳ್ಬಿಟ್ಟು ಯಾರನ್ನೂ ಕರ್ಕೊಳ್ಳಿಲ್ಲ. ಸೊ ನಮ್ಮ ಮನೆಯವರೇ ಎಲ್ಲ ಪ್ರತಿಯೊಂದು ಕೆಲಸನೂ ನಮ್ಮ ಮನೆಯವರೇ ಮಾಡಿದ್ರು ಇದೆಲ್ಲನೂ. ನಾವು 1 ರೂಪಾಯಿ ಕೂಲಿನೂ ಇಟ್ಟಿಲ್ಲ ಇದಕ್ಕೆ. ಮುಂಚೆ ಎಲ್ಲ ನಮ್ಮ ಮಾವ ಅವರೆಲ್ಲ ಹಾಕ್ಬೇಕಾದ್ರೂ ಸಮೇತ ಒಂದು ಇಬ್ಬರು ಮೂವರನ್ನ ಕೂಲಿ ಇಟ್ಕೊಳ್ಳೋರು, ಒಬ್ರಿಗೆ ಆಗಲ್ಲ ಅಂತ ಹೇಳ್ಬಿಟ್ಟು. ನಮ್ಮ ಮನೆಯವ್ರು ಹಂಗಲ್ಲ, ನಾನು ಮಾಡಿ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಒಬ್ಬರೇ ಮಾಡ್ತಾಯಿದ್ದಾರೆ. ಸೊ ಕಷ್ಟಪಟ್ಟು ಇಲ್ಲಿ ನಿತಿನ್ನು ವೀಡಿಯೋ ಮಾಡ್ತಾಯಿರೋದು. ಮಾನ್ವಿಕ್ ನೋಡ್ರಿ ಊಟ ಮಾಡ್ತಾವನೆ. ಅವ್ರ ಅಮ್ಮವರು ಇದು ಹೊಸಕೋಟೆಗೆ ಹೋಗಿದ್ದರು, ಅದಕ್ಕೋಸ್ಕರ ಅವನು ಇಲ್ಲೇ ನಮ್ಮ ಮನೆ ಹತ್ರನೇ ಕುತ್ಕೊಂಡು ಇಲ್ಲೇ ಊಟಕ್ಕೆ ಇಟ್ಕೊಡು ಅಂತಂದು ಹೇಳಿದ್ರು. ಅದಕ್ಕೆ ಇಟ್ಕೊಟ್ಟೆ, ಊಟ ಮಾಡ್ತಾಯಿದ್ದ. ನಮ್ಮಮ್ಮ ನೋಡ್ರಿ ಅಷ್ಟರಲ್ಲಿ ನಾನು ಅಲ್ಲಿ ನೋಡ್ಕೊಂಡು ಬರೋಷ್ಟರಲ್ಲಿ ಹುಣ್ಸೆಕಾಯಿ ತಂದಿದ್ದರು ಮೂರ್ತಿನೂ ಮತ್ತು ರೋಜಾ ಅವ್ರ ತವ್ರ ಮನೆಗೆ ಹೋಗ್ಬಿಟ್ಟು, ರೋಜಾ ಅವ್ರ ತವ್ರ ಮನೆಗೆ. ಇದರಿಂದ ನಾವು ಹುಣಸೆ ತೊಕ್ಕು ಅಂದರೆ ಹುಣಸೆಕಾಯಿಂದ ಉಪ್ಪಿನಕಾಯಿ ಮಾಡಿಸ್ತೀವಿ. ಇದು ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ ತಿನ್ನೋದಕ್ಕೆ. ಮತ್ತು ಸ್ವಲ್ಪ ಹುಳಿ ಇರುತ್ತೆ, ಒಗ್ರು ಥರ ಇರುತ್ತೆ. ಆದರೆ ಇದು ಉಪ್ಪಿನಕಾಯಿ ಬರುತ್ತಲ್ಲ, ಈ ಉಪ್ಪಿನಕಾಯಿಂದ ಚಟ್ನಿ ಮಾಡ್ತೀವಿ ನಾವು. ತುಂಬ ಚೆನ್ನಾಗಿರುತ್ತೆ ಉಪ್ಪಿನಕಾಯಿ ಚಟ್ನಿ ಅಂತ. ಅದನ್ನ ಮಾಡಿಬಿಟ್ಟು ಸ್ವಲ್ಪ ಕಡಲೆ ಬೀಜ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಇದು ಖಾರಕ್ಕೆ ಏನು ಬೇಕು ಒಣಮೆಣ್ಸಿನ್ಕಾಯಿ ಬೇಕಾದ್ರೂ ಹಾಕ್ಕೋಬೋದು. ಆ ಥರ ಎಲ್ಲ ನಾವು ಚಟ್ನಿಗೆ ಯಾವ ಥರ ಮಾಡ್ತೀವೋ ಸೇಮ್ ಅದೇ ಥರ ಮಾಡಿಬಿಟ್ಟು ಒಗ್ಗರಣೆ ಕೊಟ್ಬಿಟ್ರೆ ಸೂಪರ್ ಟೇಸ್ಟ್ ತಿನ್ನೋಕೆ ಮುದ್ದೆಗೆ. ಸೊ ನಮ್ಮ ಹಳ್ಳಿ ಕಡೆ 90% ಜನ ಇದು ಕಾಲ ಬಂದಾಗ ಹುಣಸೆಕಾಯಿ ಕಾಲ ಈ ಥರ ಉಪ್ಪಿನಕಾಯಿ ಮಾಡ್ಕೊಂಡು ಇಟ್ಕೊಬಿಡ್ತಾರೆ. ಇನ್ನು ಸಾಂಬಾರುಗಳು ಅದೆಲ್ಲ ಅರ್ಜೆಂಟ್ಗೆ ಇಲ್ಲ ಅಂದಾಗ ಮಧ್ಯಾಹ್ನ ಟೈಮ್ ಗೊಜ್ಜಿಗೆ ಅಂಥ ಟೈಮಲ್ಲೆಲ್ಲ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊತಾರೆ ಇದನ್ನು. ಇದು ನಾವು ಹಾಕ್ಸಿರೋದು ರೋಜಾ ಮತ್ತು ಮೂರ್ತಿ ಹೊಸಕೋಟೆಗೆ ಹೋಗಿದ್ರು ಹಾಕ್ಸ್ಕೊಂಡು ಬರೋದಕ್ಕೆ ಅಂತ ಮಿಷನ್ಗೆ. ನಾವು ಈ ಸರಿ ಮಿಷನ್ಗೆ ಹಾಕ್ಸಿದ್ದೀವಿ, ರುಬ್ಬಿಲ್ಲ. ಮುಂಚೆ ಎಲ್ಲ ನಮ್ಮಮ್ಮ ಕಲ್ಲು ರುಬ್ಬೋ ಕಲ್ಲಲ್ಲಿ ರುಬ್ಬೋದು ಇದು ಉಪ್ಪಿನಕಾಯಿನ. ಈಗೆಲ್ಲರೂ ಗ್ರೈಂಡ್ರಿಗೆ ಹಾಕ್ಸೋದ್ರಿಂದ ನಮ್ಮಮ್ಮನೂ ಗ್ರೈಂಡ್ರಿಗೆ ಹಾಕಿಸ್ತು. ಯಾಕಂದರೆ ಸ್ವಲ್ಪ ಭಾಳ ಬೇಕು, ಇದನ್ನೆಲ್ಲ ರುಬ್ಬಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಯಾಕಂದರೆ 4 ಮನೆಗೆ, ರೋಜಾ ಅವ್ರ ತವ್ರ ಮನೆಗೆ, ನನಗೆ, ನಮ್ಮಮ್ಮ ಅವ್ರಿಗೆ ಮತ್ತು ನಮ್ಮ ಲಿಂಗುಗೆ, ತುಮಕೂರಲ್ಲಿದ್ದಾನಲ್ಲ ಅವನಿಗೆ, ಇಷ್ಟು ಜನಕ್ಕೂ ಬೇಕು ಇದು ಉಪ್ಪಿನಕಾಯಿ. ಅದಕ್ಕೋಸ್ಕರ ಗ್ರೈಂಡ್ರಿಗೆ ಹಾಕ್ಸ್ಕೊಬಂದು ನೋಡಿರಿ ಎಷ್ಟೊಂದು ಬಂದಿದೆ. ಒಂದು ಬಾಕ್ಸ್ ತಗೊಂಡೋಗಿದ್ರೆ ಇನ್ನೊಂದು ಬಾಕ್ಸ್ ದುಡ್ಡಿಗೆ ತಗೊಂಡು ಆ ಬಾಕ್ಸ್ ತುಂಬಾ ಬಂದಿದೆ. ಇಷ್ಟು ಒಂದು 20 kg ಹಾಕ್ಸಿದ್ರು, ಅಷ್ಟೇ ಬಂದಿದೆ, ಜಾಸ್ತಿ ಬಂದಿತ್ತು. ಈಗ ಅದು ಮಧ್ಯೆ ಒಂದು ಬಾಕ್ಸ್ಗೆ ಉಪ್ಪು ಕಡಿಮೆ ಇತ್ತಂತೆ, ಈ ಬಾಕ್ಸ್ಗೆ ಸ್ವಲ್ಪ ಉಪ್ಪು ಜಾಸ್ತಿ ಹಾಕಿದ್ದಾರೆ. ಇದನ್ನೆಲ್ಲ ಮಿಕ್ಸ್ ಮಾಡಬೇಕು, ಒಂದು ಟಬ್ಬಲ್ಲಿ ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಡಿವೈಡ್ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಒಂದರಲ್ಲಿ ಹಾಕ್ತಾಯಿದ್ದಾರೆ. ಸೊ ಇದರಲ್ಲಿ ಈಗ ಹುಣಸೆ ಬೀಜ, ನಾರು, ಪ್ರತಿಯೊಂದು ಚಿಪ್ಪೆ ಎಲ್ಲನೂ ನುಣ್ಣಗಾಗಿರುತ್ತೆ. ಅದೆಲ್ಲ ತಿಂದ್ರೇ ತಾನೇ ಅದರಲ್ಲಿ ಪೌಷ್ಟಿಕಾಂಶ ನಮಗೆ ಸಿಗೋದು. ಅದೆಲ್ಲ ತೆಗೆದುಬಿಟ್ಟು ಬರೀ ಕಂಡ ತಿಂದರೆ ಏನು ಚೆನ್ನಾಗಿರುತ್ತೆ ಹೇಳಿ. ಅದಕ್ಕೋಸ್ಕರ ಪ್ರತಿಯೊಂದು ಅದೆಲ್ಲನೂ ಹಂಗೆ ಹಾಕಿ ಗ್ರೈಂಡ್ರ್ ಮಾಡಿರೋದು. ಸೊ ನೋಡಿ, ಈಗ ಎಲ್ಲ ನಾನು ರೋಜಾ ಮಿಕ್ಸ್ ಮಾಡ್ತಾಯಿದ್ರೆ ನೀನು ಇವತ್ತು ಮಿಕ್ಸ್ ಮಾಡೋಕ್ಕೆ ಸಂಜೆ ಆಗುತ್ತೆ ಕೊಡು ಅಂತ ಹೇಳ್ಬಿಟ್ಟು ನನ್ನ ತಮ್ಮ ಮಿಕ್ಸ್ ಮಾಡ್ತಾನೆ. ಕೈ ತೊಳಸಿ ಕ್ಲೀನಾಗಿ ಮಿಕ್ಸ್ ಮಾಡಿಸ್ತಾ ಇದ್ದೀವಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತೈತೆ. ನಾನಂತೂ ಒಂದು ಸ್ವಲ್ಪ ತಗೊಂಡು ಟೇಸ್ಟ್ ನೋಡಿದೆ, ಸ್ವಲ್ಪ ಖಾರ ಮುಂದೆನೇ ಇತ್ತು, ತುಂಬ ಚೆನ್ನಾಗಿತ್ತು. ಇದಕ್ಕಿನ್ನೂ ಒಗ್ಗರಣೆ ಹಾಕಬೇಕು, ಬೆಳ್ಳುಳ್ಳಿ ಜೀರಿಗೆ ಒಗ್ಗರಣೆ ಹಾಕಿದ್ರೆ, ಸಾಸಿವೆ ಜೀರಿಗೆ ಬೆಳ್ಳುಳ್ಳಿ ಮೂರು ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಟು ತಿನ್ಬೇಕಿನ್ನು. ಬಿಸಿ ಬಿಸಿ ಅನ್ನದ ಜೊತೆ ಕಲ್ಸ್ಕೊಂಡು ತಿಂದರೂ ಸೂಪರ್ ಟೇಸ್ಟ್ ಇರುತ್ತೆ. ಈಗ ನೋಡಿರಿ ಡಿವೈಡ್ ಮಾಡ್ತಾಯಿದ್ದಾರೆ. ಅವ್ರ ತವ್ರ ಮನೆಗೆ ಸ್ವಲ್ಪ, ನನಗೆ ಸ್ವಲ್ಪ, ಇವ್ರಿಗೆ ಸ್ವಲ್ಪ ಅಂತಂದೆಲ್ಲ ಹೇಳ್ಬಿಟ್ಟು ನನಗೆ ಈ ಕಡೆ ಬ್ಲೂ ಬಾಕ್ಸಲ್ಲಿರೋದು ಕೊಟ್ಟರು. ನಾನು ಹೋಗಿ ಅದನ್ನೆಲ್ಲ ನೀಟಾಗಿ ಎತ್ತಿಟ್ಕೊಂಡು ಮತ್ತು ನಮ್ಮಮ್ಮ ಅವರಿಗೆ ಅವ್ರಿಗೆ ಬಕೆಟ್ ತಂದು ಕೊಟ್ಟೆ. ಅವರೆಲ್ಲ ಡಿವೈಡ್ ಮಾಡ್ಕೊಂಡು ತಗೊಂಡೋದ್ರು. ನೋಡಿರಿ, ಅಷ್ಟರಲ್ಲಿ ಇನ್ನೊಂದು ಸ್ವಲ್ಪ ಕೆಲಸ ಇತ್ತಲ್ಲ ನಮ್ಮದು, ಅದಕ್ಕೆ ಅದನ್ನು ಕ್ಲೀನಾಗಿ ರೆಡಿ ಮಾಡ್ಸೋಣ ಅಂತಂದು ಹೇಳ್ಬಿಟ್ಟು ಮತ್ತೆ ಇಲ್ಲಿಗೆ ಬಂದಿದ್ದಾಯಿತು. ಸೊ ನಿಮ್ಗೆ ಹೇಳಲೇ ಇಲ್ಲ ಏನು ಐಡಿಯಾ ಮಾಡಿದ್ದೀವಿ ನಾವು ಅಂತಂದು ಹೇಳ್ಬಿಟ್ಟು. ಕುರಿ ತಂದಿದ್ದೀವಿ, ಒಂದು 10 ಕುರಿ ಮರಿಗಳನ್ನ. ಅವನ್ನ ಈಗ ಕುರಿ ಶೆಡ್ ಥರ ಮಾಡ್ತಾಯಿದ್ದೀವಿ. ಇದಾದಮೇಲೆ ಮತ್ತೆ ಹಸುಗಳು ತಗೋಬೇಕು. ಅದು ತಂದಮೇಲೆ ನಾನು ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾವು ಹಳ್ಳಿಲಿದ್ದು ಪ್ರತಿಯೊಂದು ಕೆಲಸನೂ ಮಾಡಬೇಕು, ಕಲಿಬೇಕು ಅನ್ನೋದೊಂದು ಆಸೆ ನಮಗೆ. ಸೊ ಅದಕ್ಕೆ ಹೊಸ್ದಾಗೆ ಒಂದು ಪ್ರಯತ್ನ ಮಾಡ್ತಾಯಿದ್ದೀನಿ. ಯಾವ ಥರ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ನಮ್ಮ ವೀಡಿಯೋ ಬಗ್ಗೆ, ನನ್ನ ಬಗ್ಗೆ ಏನು ಅನ್ನಿಸ್ತು ಅನ್ನೋದು ತಪ್ಪದೆ ತಿಳಿಸೋದು ಮಾತ್ರ ಮರಿಬೇಡಿ. ಕಾಮೆಂಟಲ್ಲಿ ತಪ್ಪದೆ ಬರೀರಿ. ಈಗ ನೋಡಿ, ಈ ಥರ ಅಡ್ಡಗರಿ ಎಲ್ಲ ಹಾಕ್ಬಿಟ್ಟು ಇಲ್ಲಿ ಮುಕ್ಕಾಲು ಭಾಗದವರೆಗೂ ಬಂತು ಇವತ್ತು. ಇನ್ನೊಂದು ಕಾಲು ಭಾಗಕ್ಕೆ ಗರಿಗಳೆಲ್ಲ ಮುಗಿದು ಹಸಿ ಗರಿನೇ ಬೇಕಾಗಿತ್ತು. ಸೊ ಹಂಗಾಗಿ ಸ್ವಲ್ಪ ವೆಯ್ಟ್ ಮಾಡ್ತಾಯಿದ್ವಿ. ಇನ್ನೂ ಮರಗಳ ಹತ್ರ ಹೋಗ್ಬಿಟ್ಟು ಅದು ಕಡ್ಸ್ಕೊಂಡು ತಗೊಂಡು ಬರಬೇಕು. ಅಷ್ಟರಲ್ಲಿ ನಮ್ಮ ಮನೆಯವರು ದೆಬ್ಬೆಗಳೆಲ್ಲ ಮುಗ್ದಿತ್ತು, ಅಡಿಕೆ ಮರ ದೆಬ್ಬೆಗಳು, ಅವನ್ನ ನೀಟಾಗೆಲ್ಲ ಸೀಳಿಸ್ಬಿಟ್ಟು ಒಂದು ಹತ್ರ ಇಟ್ಕೊತಾ ಇದ್ರು.
ಈ ಕೆಲಸ ಮುಗಿಸಿ ಮತ್ತೆ ಹೋಗ್ಬಿಟ್ಟು ಅವೆಲ್ಲ ತಗೊಂಡು ಬರ್ತಾರೆ ಗರಿಗಳು, ಅವನ್ನು ಕಂಪ್ಲೀಟ್ ಮಾಡ್ತೀವಿ. ಕೊನೆಗೆ ಫೈನಲಾಗಿ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ ಯಾವ ಥರ ಐತೆ ನಮ್ಮ ಚಪ್ರ, ಅಂದರೆ ಕುರಿಗಳು ಮತ್ತು ಹಸುಗಳಿಗೆ ಹಾಕಿರೋ ಅಂಥ ಚಪ್ರ ಅದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ತಪ್ಪದೇನೆ. ನನ್ನ ಎಲ್ಲ ವೀಡಿಯೋಗಳು ನೋಡಬೇಕಂದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.